ಗಂಡ ಸ್ವತಂತ್ರ ಹೋರಾಟಗಾರರು, ಅವರಿಂದ ನಂಗೆ ಭಾರಿ ಹೆಮ್ಮೆ ಇದೆ. ಬೆಂಡೆಲೆ ಇಟ್ಟೆ, 6 ಗ್ರಾಮ್ ಇತ್ತು ಬೆಂಡೆಲೆ ಇಟ್ಟೆ, ಅದನ್ನೂ ಸಾಲಕ್ಕೆ ಹೋತು ಅಂದರು. ಬ್ಯಾಂಕಿಗೆ ಬಂಗಾರ ಇಟ್ಟಿದ್ದೆ, ಅದು ಕೊಡಲಿಲ್ಲ.
ಹಾಂ.
ಕೇಳಿದರೆ ಅದೇ ಕಳ್ತನ ಆಗೈತೆ.
ನಮ್ಮಮ್ಮ ಇವರು ನಮ್ಮ ಅಪ್ಪಾಜಿ ನಮ್ಮ ಸ್ವತಂತ್ರ ಹೋರಾಟಗಾರರು.
ಹ್ಞೂ.
ಅಪ್ಪ ತೀರೋದ್ಮೇಲೆ ನಮ್ಮ ಅಮ್ಮನ ಹೆಸ್ರಿಗೆ ದುಡ್ಡು ಬರ್ತಾಯಿದೆ, ಪೆನ್ಷನ್ ಹಣ ಬರ್ತಾಯಿದೆ, 10,000 ಬರ್ತಾಯಿದೆ. ಅದು ಆ ಮೇರೆಗೆ 10,000ದ ನಂಬಿಕೆಯಿಂದ ಮನೆ ಸರಿ ರೆಡಿ ಮಾಡೋಕ್ಕೋಸ್ಕರ ಸಾಲ ತೆಗೆದ್ರು ಕೆನರಾ ಬ್ಯಾಂಕ್, ಕೋಣಂದೂರು ಕೆನರಾ ಬ್ಯಾಂಕಲ್ಲಿ ಸಾಲ ತೆಗ್ದಿದ್ದೀವಿ. ಅಮ್ಮಂದು ಪಿಂಚಿನ ಹಣದಲ್ಲಿ ಅರ್ಧ ದುಡ್ಡು ಕಟ್ಟಾಗುತ್ತೆ, 5,000 ಸಾಲಕ್ಕೆ ಹೋಗುತ್ತೆ, ಇನ್ನು 5,000 ರೂಪಾಯಿ ಕ್ಯಾಶ್ ಕೊಡ್ತಾರೆ. ಈಗ ಒಂದು 5 ತಿಂಗಳಿಂದ ನಮಗೆ ಅಮ್ಮಂಗೆ ಬಂದಿಲ್ಲ ದುಡ್ಡು. ತುಂಬ ದುಡ್ಡಿನ ಪ್ರಾಬ್ಲಮ್ ಆಗಿ ನಮ್ಮಮ್ಮ ಏನು ಮಾಡಿದ್ದಾರೆ, ಕೆನರಾ ಬ್ಯಾಂಕಿಗೆ ಹೋಗಿ ಕಿವಿ ಓಲೆನ ಇಟ್ಟಿದ್ದಾರೆ. ಇಟ್ಟಿದ್ದ ಕೂಡಲೇ ಇಡಮ್ಮ ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಲಾಸ್ಟಿಗೆ ಏನಾಗಿದೆ, ಎಲ್ಲ ತೊಗೊಂಡೋದ್ಮೇಲೆ ದುಡ್ಡು ಕೊಡಿ ಅಂತ ಅಂದರೆ ನಿಮ್ಮ ಸಾಲಕ್ಕೆ ವಜಾ ಆಯಿತು ಅಂತ ಹೇಳಿ ಸರಿ ಬೈದು ಹೊರಗಡೆ ಹಾಕಿದ್ದಾರೆ ಅಮ್ಮನ. ಅಷ್ಟು ನಾನು ಹೇಳ್ತೀನಿ, ಅಮ್ಮಂಗೆ ನ್ಯಾಯ ಕೊಡಬೇಕಾಗಿ ನಾವು ಕೋಣಂದೂರು ಉಪಠಾಣೆ, ಪೊಲೀಸ್ ಉಪಠಾಣೆಯಲ್ಲಿ ನಾವು ದೂರು ಕೊಟ್ಟಿದ್ದೀವಿ. ಅದು ನ್ಯಾಯ ಕೊಡಬೇಕಾಗಿ ನಾನು ಕೇಳ್ಕೊಳ್ತೀನಿ. ನಾನು ಅವ್ರ ಮಗಳು, ಆದ್ದರಿಂದ ನನಗೆ ನ್ಯಾಯ ದೊರಕಿಸ್ಬೇಕಾಗಿ ನಮ್ಮಮ್ಮಂಗೆ ನ್ಯಾಯ ದೊರಕಬೇಕು.
ಈಗ ನೀವು ಠಾಣೆಯಲ್ಲಿ ಏನಂತ ದೂರು ಸಲ್ಲಿಸಿದ್ದೀರಾ?
ನಮ್ಮಮ್ಮ ಅಲ್ಲಿ ಕೆನರಾ ಬ್ಯಾಂಕಲ್ಲಿ ಬಂಗಾರ ಇಟ್ಟಿದ್ದು ಕಳುವಾಗಿದೆ. ಅದು ಏನು ಅಂತ ಕೇಳೋಕ್ಕೆ ಹೋದರೆ ನಮಗೆ ಗೊತ್ತಿಲ್ಲ.
ಈಗ ಬ್ಯಾಂಕ್ ಸಿಬ್ಬಂದಿಗಳೇ ಕಳ್ಳತನ ಮಾಡಿದ್ದಾರೆ ಅಂತೇಳಿ.
ಸಿಬ್ಬಂದಿ, ಹೌದು, ಮ್ಯಾನೇಜರು ಮತ್ತು ಸಿಬ್ಬಂದಿ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅಮ್ಮ ಕೊಟ್ಟಿದ್ದಾರೆ.
ಹ್ಞೂ. ಈಗ ಪಿಂಚಣಿ ಹಣ ಎಷ್ಟು ತಿಂಗಳಿಂದ ಬರ್ತಾ ಇಲ್ಲ?
ಒಂದು 2-3 ತಿಂಗಳಿಂದ ಬರ್ತಾಯಿಲ್ಲ ಸರ್, ನಮಗೆ ಬರ್ತಾಯಿಲ್ಲ. ಆದರೂ ಸಾಲದಿಂದನೇ ನಮ್ಮಮ್ಮ ಹೋಗಿ ಕೇಳಿದರು, ಅದಕ್ಕೂ ನಮಗೆ ಏನೊಂದು ಹೆಣ್ಣು ಅಮ್ಮ ಒಂದು ಹೆಣ್ಣೆಂಗಸು ಅನ್ನೋದು ಅವ್ರು ನೋಡಲ್ಲ.
ಈಗ ನಿಮ್ಮ ಸಾಲ ಎಷ್ಟು ಇತ್ತು?
ಏಕವಚನದಲ್ಲ. ಏನು ಸಾಲ ಇನ್ನು ಎಷ್ಟಿದೆ ಸರ್? ನಾನು ಇವತ್ತು ಒಂದು ಕಂತಿದೆ ಸರ್ ಅಷ್ಟೇ.
ಒಂದು ಕಂತಿನ ಡ್ಯೂ.
ಒಂದು ಕಂತಿಗೋಸ್ಕರ ಅವರು ನಮಗೆ ಬಂಗಾರ ಇಟ್ಟಿರೋದು ನಾವು ಯಾಕೆ ಅಂದರೆ ನಮ್ಮದು ಒಂದು ಕಷ್ಟ ಆಗಿದೆ ಅಂತೇಳಿ ನಮ್ಮಮ್ಮ ಬಂಗಾರ ತೊಗೊಂಡೋಗಿ ಇಟ್ಟಿದ್ದಾರೆ. ಲಾಸ್ಟಿಗೆ ಅವ್ರು ಇಡ್ಸ್ಕೊಂಡು ಲಾಸ್ಟಿಗೆ ಸಾಲಕ್ಕೆ ವಜಾಯಿತು ಅಂತ ಹೇಳಿ ಒಂದು ಏಕವಚನದಲ್ಲಿ ಮಾತಾಡಿ ನಮ್ಮ ಅಮ್ಮಂಗೆ ಮರದಿ ಒಂಥರ ಇದಾಗಿ ಅವರು ಬಂದು ತುಂಬ ಮನನಂತರ ಹೋರಾಟಗಾರರು. ನಮ್ಮ ಅಮ್ಮಂದು ದುಡ್ಡು ಬರ್ತಾ 2-3 ತಿಂಗಳಾಗಿದೆ. ಸರ್ಕಾರನೇ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅಮ್ಮ ಏನು ಮಾಡಬೇಕು? ಬ್ಯಾಂಕಲ್ಲಿ ನಮ್ಗೆ ದುಡ್ಡು ಬರ್ತಾ ಇಲ್ಲ, ಅದಕ್ಕೋಸ್ಕರ ಸಾಲ ಹಾಗೆ ಒಂದು ತಿಂಗಳಿಂದ ಮಾತ್ರ ಪೆಂಡಿಂಗ್ ಆಗಿದೆ. ಆದ್ದರಿಂದ ಅವ್ರಿಗೆ ದುಡ್ಡು ಕಟ್ಟಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಬಂಗಾರ ಇಟ್ಟಿದ್ದಾರೆ.
ಅಷ್ಟೇ, ಮತ್ತಿನ್ನೇನಿಲ್ಲ.
ಈಗ ನಿಮ್ಮ ಆರೋಪ ಏನು?
ಬಂಗಾರ
ಅವರು ಬಂಗಾರ ಬ್ಯಾಂಕ್ ಮ್ಯಾನೇಜರ್ ಮತ್ತು ಸಿಬ್ಬಂದಿಗಳು ಕಳ್ಳತನ
ಹಾಂ, ಸಿಬ್ಬಂದಿ ಹೌದು ಸರ್, ಬ್ಯಾಂಕ್ ಮ್ಯಾನೇಜರು ಮತ್ತು ಸಿಬ್ಬಂದಿಯಿಂದಲೇ ನಾವು ಕಳ್ಳತನ ಮಾಡಿದ್ದಾರೆ ಅಂತಲೇ ನಾವು ದೂರು ಕೊಟ್ಟಿದ್ದೀವಿ ಸರ್.
ಸಿಬ್ಬಂದಿ ಕಳ್ಳತನ ಮಾಡಿದ್ದಾರೆ ಅಂತ ನಿಮ್ಮ ಆರೋಪ.
ನಮ್ಮ ಪೊಲೀಸ್ ಠಾಣೆ ಕೋಣಂದೂರಲ್ಲಿ ನಾವು ದೂರು ಕೊಟ್ಟಿದ್ದೀವಿ, ಕೆನರಾ ಬ್ಯಾಂಕ್ ಮೇಲೆ ದೂರು ಕೊಟ್ಟಿದ್ದೀವಿ.
ಈಗ ಸ್ವಾತಂತ್ರ್ಯ ಹೋರಾಟಗಾರರ ಪತ್ನಿ ಅಂತ ನೋಡದೆ ಅವರಿಗೆ ಅವಹೇಳನ ಮಾಡಿದ್ದಾರೆ ಅಂತ ನಿಮ್ಮ ಆರೋಪ.
ಹೌದು, ನಮ್ಮ ಅಪ್ಪಾಜಿ ಹೌದು, ಸ್ವತಂತ್ರ ಹೋರಾಟಗಾರರು ಅಂತ ಅದಕ್ಕೊಂದು ಬೆಲೆನೇ ಇಲ್ಲ, ಅವರಿಗೊಂದು ಗೌರವನೇ ಇಲ್ಲ ಇವಾಗ. ಆ ಥರ ಮಾಡಿದ್ದಾರೆ ನಮಗೆ. ನಮ್ಮ ಅಮ್ಮಂಗೊಂದು ಮಾಡಿದ್ದಾರೆ, ನಮ್ಮ ತಂದೆಗೂ ಒಂಥರ ಸ್ವತಂತ್ರ ಹೋರಾಟಗಾರರು ಅವರು, ಅವ್ರ ಪತ್ನಿ ಹೌದು ಅಲ್ಲ ಅನ್ನೋ ಅಂತ ಇದರಲ್ಲಿ.
ಅವರು ಬಂದಿಲ್ಲ ಅಂದರು. ಕಡೆಗೆ ಬೆಂಡೆಲೆ ಇಟ್ಟೆ, 6 ಗ್ರಾಮ್ ಇತ್ತು ಬೆಂಡೆಲೆ ಇಟ್ಟೆ, ಅದನ್ನೂ ಸಾಲಕ್ಕೆ ಹೋತು ಅಂದರು. ನಂಗೆ ಬೈದು ಕಳ್ಸಿದ್ರು.
ಏನಂತ ಬೈದರು?
ಹೋಗಮ್ಮ ಬಂದಿಲ್ಲ ಅಂದರು. ಬೆಂಡೆಲೆದು ಸಾಲಕ್ಕೆ ಹೋತು ಹೋಗು,
ಎಷ್ಟು ಗ್ರಾಮ್ ಬೆಂಡಲ್ ಇತ್ತು?
ನಾನು ಸುಮಾರು ಜನಕ್ಕೆ ಕೊಡಬೇಕು.
ಬೆಂಡಲೆ ಎಷ್ಟು ಗ್ರಾಮ್ ಇತ್ತು?
6 ಗ್ರಾಮು.
ನಿಮ್ಮ ಚಿನ್ನನ ಅಲ್ಲಿ ಕೆನರಾ ಬ್ಯಾಂಕ್ನವ್ರು ಕದ್ರಾ?
ಬ್ಯಾಂಕಿಗೆ ಬಂಗಾರ ಇಟ್ಟಿದ್ದೆ, ಅದು ಕೊಡಲಿಲ್ಲ.
ಹಾಂ,
ಕೇಳಿದರೆ ಅದೇ ಕಳ್ತನ ಆಗೈತೆ,
ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೆ.
ನಿಮ್ಗೆ ಏನು ಅದು ಕೈ ಬಳೆ ಕೊಟ್ಟಿದ್ದೀರಾ, ಕಿವಿದು ಕೊಟ್ಟಿದ್ದೀರಾ?
ಹ್ಞೂ, ಕಿವಿದು ಸರ.
ಕಿವಿದ ಕೈ ಬಳೆ ಕೊಟ್ಟು. ಹಾಂ ಹಾಂ ಹಾಂ, ಕಿವಿ ಕಳ್ಳತನ ಆಗಿದೆಯಾ ಈಗ?
ಹ್ಞೂ,
ನಿಮ್ಮ ಗಂಡನ ಹೆಸರೇನು?
ಕಿವಿದು ಸರ.
ಹ್ಞೂ, ಹಾಂ, ನಿಮ್ಮ ಗಂಡನ ಹೆಸರೇನು?
ಚನ್ನೀರಪ್ಪ ಗೌಡ್ರು, ಸ್ವತಂತ್ರ ಹೋರಾಟಗಾರರು.
ಅವ್ರು ಏನಾಗಿದ್ರು? ಅವ್ರದ್ದು ಪಿಂಚಣಿ ದುಡ್ಡು ನಿಮಗೆ ಬರ್ತಾ ಇತ್ತಾ?
ಹ್ಞೂ,
ತಿಂಗ್ಳಿಗೆ ಎಷ್ಟು ಬರ್ತಾ ಇತ್ತು?
10,000 ಬರ್ತಿತ್ತು.
ಈಗ ಕೆನರಾ ಬ್ಯಾಂಕಲ್ಲಿ ಲೋನ್ ಎಷ್ಟು ಮಾಡಿದ್ದೀರಾ? ಸಾಲ ಎಷ್ಟಿದೆ ನಿಮ್ಮದು?
ಸಾಲ ಒಂದು 50,000 ಸರ ಇಟ್ಟು ತೆಗೆದಿದ್ದೆ, ಕಟ್ಕೊಂತ ಬಂದೆ.
ಹಾಂ ಹಾಂ,
ಸರ್ ನನಗೆ ಹುಷಾರಿದ್ದ ಇಲ್ಲ, ಅದು 5,000 ಸಾಲಕ್ಕೆ ಹಾಕಿ 5,000 ಕೊಡಿ ಅಂದೆ, ಯಾವುದೂ ಕೊಡಲಿಲ್ಲ.
ಹ್ಞೂ. ಈಗ
ಬಂಗಾರನೂ ಕೊಡಲಿಲ್ಲ.
ನಿಮ್ಮ ಪಿಂಚಣಿ ಹಣ ಎಷ್ಟು ತಿಂಗಳಾಯ್ತು ಬರ್ದೆ?
ಹ್ಞೂ,
ನಿಮ್ಮ ಹಣ ಬರ್ದೆ ಎಷ್ಟು ದಿವಸ, ಎಷ್ಟು ತಿಂಗಳಾಯಿತು?
ಒಂದು 10,000.
ಅಲ್ಲ, ನಿಮ್ಮದು ಪಿಂಚಣಿ ದುಡ್ಡು ಬರ್ದೆ ಎಷ್ಟು ತಿಂಗಳಾಯಿತು?
6 ತಿಂಗಳಾತು, 5 ತಿಂಗಳು ಇಲ್ಲ.
5 ತಿಂಗಳಿಂದ ಬಂದಿಲ್ವಾ? ಈಗ ಪಿಂಚಣಿ ದುಡ್ಡು ಬಂದಿಲ್ಲ ಅಂತೇಳಿ ಬ್ಯಾಂಕ್ ಲೋನು ಕಟ್ ಮಾಡ್ಕೊಂತ ಇಲ್ಲ.
ಹ್ಞೂ,
ಈ ಬಂಗಾರ ತಗೊಂಡೋಗಿ ಕೊಟ್ಟಿದ್ದನ್ನು.
5 ತಿಂಗಳಾತು ಬರದೆ.
ಹೌದಾ?
ಹ್ಞೂ, ಬಂದರೆ ದುಡ್ಡು ಬಂದಿಲ್ಲ ಬಂದಿಲ್ಲ ಅಂತ ಹಂಗೆ ಕಳಿಸ್ತಾರೆ. ಗಂಡ ಸ್ವತಂತ್ರ ಹೋರಾಟಗಾರರು, ಅವರಿಂದ ನಂಗೆ ಭಾರಿ ಹೆಮ್ಮೆ ಇದೆ. ಆದ್ದರಿಂದ ಗೌರ್ಮೆಂಟಿಂದ ನಮಗೆ ಉಪಕಾರ ಆಗಬೇಕು ಅಂತ ಕೇಳ್ತಾ ಇದ್ದೀನಿ.